ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ girish mattannavar. ಬರುವ ಭಾನುವಾರ ಮಾರ್ಚ್ 10 ರಂದು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕೊಳ್ತಿಗೆ ಗ್ರಾಮದಲ್ಲಿ ಸೌಜನ್ಯ ಹೋರಾಟದ ರೂವಾರಿಯಾದ ಶ್ರೀಯುತ Mahesh shetty thimarodi, ಈ ಹೋರಾಟದ ಆಧಾರ ಸ್ತಂಭ, ನಮ್ಮೆಲ್ಲರ ನಾಯಕರು Mahesh shetty thimarodi ನೇತೃತ್ವದಲ್ಲಿ ಬೃಹತ್ ನ್ಯಾಯಪರ ಸಭೆಯನ್ನು ಅಲ್ಲಿಯ ಸ್ವಾಭಿಮಾನಿ ಹೋರಾಟ ಮಿತ್ರರು ಹಮ್ಮಿಕೊಂಡಿದ್ದಾರೆ. ಈ ಸಭೆಯಲ್ಲಿ ತಾಯಿ ಕುಸುಮಾವತಿಯವರು ಮತ್ತು ಈ ಭಾಗದ ಹೋರಾಟದ ಪ್ರಮುಖ ವ್ಯಕ್ತಿಯಾದಂತಹ ಮತ್ತು ಸಂತೋಷ್ ರಾವ್ ಪರ ವಕೀಲರಾದಂತಹ ಶ್ರೀಯುತ ಮೋಹಿತ್ ಕುಮಾರ್ ಅವರು, ಅವರೊಟ್ಟಿಗೆ ನಾವೆಲ್ಲ ಹೋರಾಟಗಾರರು ಕೂಡ ಪಾಲ್ಗೊಳ್ತಿದ್ದೇವೆ. ಸ್ನೇಹಿತರೆ, ತಾವು ಗಮನಿಸಿದಂತೆ ಕಳೆದ 7-8 ತಿಂಗಳಿಂದ ನ್ಯಾಯಪರ ವೇದಿಕೆಗಳಲ್ಲಿ ನಿರ್ಭಯಾ ಧರ್ಮಸ್ಥಳ ಅಂದರೆ ಸೌಜನ್ಯ ಪ್ರಕರಣ ಮತ್ತು ಅನೇಕ ಸರಣಿ ಕೊಲೆ ಅತ್ಯಾಚಾರ ಪ್ರಕರಣದ ವಿವರಗಳನ್ನು ದಾಖಲೆ ಸಮೇತ ಸಚಿತ್ರ ಸಮೇತ ಜನಸಾಮಾನ್ಯರ ಮುಂದೆ ಮತ್ತು ನಮ್ಮ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮತ್ತು ಮಾಧ್ಯಮ ವ್ಯವಸ್ಥೆಯ ಮುಂದೆ ಇಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂತ ಹೇಳಿದರೆ, ಕಳೆದ ಅನೇಕ ದಶಮಾನಗಳಿಂದ ಪವಿತ್ರ ಹಿಂದೂ ಶ್ರದ್ಧಾ ಕೇಂದ್ರವಾದಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮತ್ತು ದೈವ ಶ್ರೀ ಅಣ್ಣಪ್ಪ ಸ್ವಾಮಿ ಹೆಸರನ್ನು ಮುಂದಿಟ್ಕೊಂಡು ಅನೇಕ ಕೊಲೆ, ಸುಲಿಗೆ, ಅತ್ಯಾಚಾರ, ನಿರಂತರ ದಬ್ಬಾಳಿಕೆ, ದಲಿತರ, ಸರ್ಕಾರದ ಮತ್ತು ಸಾರ್ವಜನಿಕರ ಭೂಕಬಳಿಕೆ, ಕಾನೂನು ಬಾಹಿರ ಅಕ್ರಮ ಬಡ್ಡಿ ದಂಧೆಯನ್ನು ದೇವಸ್ಥಾನದ ಪ್ರಮುಖ ಪ್ರಭಾವಿಗಳು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ನಿರಂತರ ದಬ್ಬಾಳಿಕೆ, ಶೋಷಣೆ, ಇದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಅನ್ನೋದನ್ನು ಹಾಡಬೇಕು ಅನ್ನೋದು ಶ್ರೀಯುತ Mahesh shetty thimarodi ನೇತೃತ್ವದ ಈ ಹೋರಾಟದ ಉದ್ದೇಶ. ಹೀಗಾಗಿ ಈ ಎಲ್ಲ ಶಾಂತಿಯುತ ಪ್ರತಿಭಟನೆಗಳ ಮುಖಾಂತರ ಈ ಧರ್ಮದ ಮುಖವಾಡ ಹಾಕಿಕೊಂಡು ಧರ್ಮೋದ್ಯಮಿಗಳು ಏನು ಈ ಒಂದು ಕಾರ್ಯವನ್ನು, ಕೃತ್ಯವನ್ನು ಮಾಡ್ತಿದ್ದಾರೆ, ಅವರ ವ್ಯಕ್ತಿತ್ವವನ್ನು ನಾವು ಬೆತ್ತಲೆ ಮಾಡಿದ್ದೇವೆ. ಸೌಜನ್ಯ ಪ್ರಕರಣ ಮತ್ತು ಅನೇಕ ಪ್ರಕರಣದಲ್ಲಿ ಇದ್ದಂಥ ಕೊಲೆಗಡಕರನ್ನು ರಕ್ಷಿಸುವಂಥ ಪ್ರಯತ್ನಗಳನ್ನು ಕೂಡ ನಾವು ಬಯಲಿಗೆಳೆದಿದ್ದೇವೆ. ಅದೇ ರೀತಿ ಬರುವ ಭಾನುವಾರ ಕೊಳ್ತಿಗೆ ಪ್ರತಿಭಟನಾ ಸಭೆಯಲ್ಲಿ ಈ ಪ್ರಕರಣವನ್ನು ತಿರುಚಿ ಸಾಕ್ಷಿ ನಾಶ ಮಾಡಿದಂತಹ ಪ್ರಮುಖ ಅಧಿಕಾರಿಯ ಕರಾಳ ಕರ್ಮಕಾಂಡವನ್ನು ಫೋಟೋ ಸಮೇತ ನಾನು ಬಯಲು ಮಾಡ್ತಿದ್ದೇನೆ ಮತ್ತು ವ್ಯವಸ್ಥೆಯನ್ನು ಬೆತ್ತಲು ಮಾಡ್ತಾ ಇದ್ದೇನೆ. ಆದ್ದರಿಂದ ಸುಳ್ಯ, ಪುತ್ತೂರು ತಾಲೂಕಿನ ಗ್ರಾಮಸ್ಥರು, ಪ್ರಜ್ಞಾವಂತ ನಾಗರಿಕರು ಈ ಸಭೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಲೈವ್ ವ್ಯವಸ್ಥೆಯನ್ನು ಕೂಡ್ಲಾ ರಾಂಪೇಜ್ನ ಸ್ನೇಹಿತರಾದಂಥ ಅಜಯ್ ಅವರು ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಯೂಟ್ಯೂಬ್ ಸ್ನೇಹಿತರು ಕೂಡ ಈ ಪ್ರಸಾರವನ್ನು ಬರುವಂಥ ದಿನಗಳಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಯೂಟ್ಯೂಬ್ ಚಾನೆಲ್ಗಳನ್ನು ಹೋರಾಟದ ಪರವಾಗಿ ಇರುವಂತಹ ಹೋರಾಟದ ಎಲ್ಲ ಮಾಹಿತಿಗಳನ್ನು ಜನಸಾಮಾನ್ಯರಿಗೆ ತಲುಪಿಸೋದಕ್ಕೆ ನಿಸ್ವಾರ್ಥವಾಗಿ ಈ ನಮ್ಮ ಜೊತೆಗೆ ಕೈ ಜೋಡಿಸಿದಂಥ ಎಲ್ಲ ಯೂಟ್ಯೂಬ್ ಚಾನೆಲ್ಗಳನ್ನು ಕೂಡ ತಾವು ಸಬ್ಸ್ಕ್ರೈಬ್ ಮಾಡಬೇಕು. ಯಾಕಂತ ಹೇಳಿದರೆ ಈ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವವರು ಅತ್ಯಂತ ವ್ಯವಸ್ಥಿತವಾಗಿ ದೊಡ್ಡ ದೊಡ್ಡ ಮಾಧ್ಯಮಗಳ ಬಾಯಿಯನ್ನು ಮುಚ್ಚಾಕಿದ್ದಾರೆ. ದೊಡ್ಡ ದೊಡ್ಡ ಮಾಧ್ಯಮಗಳು ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇವರ ಒಂದು ಮುಖವಾಡ ಎಲ್ಲಿ ಬಯಲಿಗೆ ಬರ್ತದೋ, ಎಲ್ಲಿ ಇವರ ಕರಾಳ ಸತ್ಯ, ನಗ್ನ ಸತ್ಯ ಗೊತ್ತಾಗುತ್ತೋ ಅಂಥೇಳಿ ಅನೇಕ ಮಾಧ್ಯಮಗಳ ಮಾತಾಡೋದನ್ನು ಕೂಡ ಇವರು ಮುಚ್ಚಾಕಿದ್ದಾರೆ. ಆದರೆ ಅದರ ಜಾಗದಲ್ಲಿ ಅಷ್ಟೇ ಪ್ರಭಾವಿಯಾಗಿ, ಅದಕ್ಕಿಂತನೂ ಕೂಡ ಹೆಚ್ಚು ಪ್ರಭಾವಿತವಾಗಿ ಇವತ್ತು ಯೂಟ್ಯೂಬ್ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ಮತ್ತು ಸ್ಥಳೀಯ ಪತ್ರಿಕೆಗಳು ಕೆಲಸ ಮಾಡ್ತಾ ಇದೆ. ದಯವಿಟ್ಟು ಆ ಎಲ್ಲ ಯೂಟ್ಯೂಬ್ಗಳನ್ನು ತಾವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ಮೊನ್ನೆ ದೆಹಲಿಯ ಯಶಸ್ವಿ ಮತ್ತು ಅತ್ಯಂತ ಅದ್ಭುತ ಹೋರಾಟದ ನಂತರ ದಬ್ಬಾಳಿಕೆಯ ವಿರುದ್ಧ ಏನಿದೊಂದು ನಿರ್ಣಾಯಕ ಈ ಹೋರಾಟ ಒಂದು ನಿರ್ಣಾಯಕ ಹಂತಕ್ಕೆ ತಲುಪಿದೆ. ಅತ್ಯಾಚಾರಿಗಳ ಅಟ್ಟಹಾಸದ ಅಂತ್ಯಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಹೀಗಾಗಿ ಈ ಒಂದು ದಬ್ಬಾಳಿಕೆ ಶೋಷಣೆಯ ವಿರುದ್ಧದ ಈ ಧ್ವನಿ, ಇದಕ್ಕೆ ತಾವೆಲ್ಲರೂ ಕೂಡ ಗಟ್ಟಿಯಾಗಿ ಕೈ ಜೋಡಿಸಬೇಕು ಅಂತ ಕೇಳ್ತಾ ಈ ಕೊಲ್ತಿಗೆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿ ಮತ್ತು ನಿರಂತರವಾದಂಥ ಈ ಸೌಜನ್ಯ ಅನ್ನುವಂತಹ ಒಂದು ಅತ್ಯದ್ಭುತವಾದಂಥ ಹೋರಾಟ, ಈ ಶತಮಾನ ಕಂಡಂತಹ ಒಂದು ಅದ್ವಿತೀಯಾದಂತಹ ಅದ್ಭುತವಾದಂತಹ ರಣರೋಚಕವಾದಂತಹ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು, ಬೆಂಬಲವನ್ನು ಸೂಚಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.